ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ಪಾಪು ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು ಜಿಯಾ ಜಿಯಾ ಅಂದ, ನೀರು ಕೊಟ್ಟೆ, ಕುಡ್ದ. ಈಗ ಪಕ್ಕದಲ್ಲಿ ಹುಲಿ ಮಲಗಿತ್ತು, ಹುಲಿಗೆ ನೀರು ಕುಡಿಸ್ತಾ ಇದ್ದಾನೆ. ನೋಡಿ ಎಂಥ ಮಗ ನನಗೆ, ಹುಲಿಗೆ ನೀರು ಕುಡಿಸೋ ಮಗ ನನಗಿರೋದು. ಇವತ್ತಿನ ವ್ಲಾಗ್ ನಾನು ಇಲ್ಲಿಂದನೇ ಶುರು ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಬನ್ನಿ. ವಿಡಿಯೋ ಶುರು ಮಾಡೋಣ. ಅಲ್ಲಿ ಇಡ್ಲಿ ಕುಕ್ಕರ್ ಇಟ್ಟಿತ್ತಲ್ಲ, ಅಕ್ಕಿನೆಲ್ಲ ತೆಗೆದು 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 ಇಡ್ಲಿ ಪಾತ್ರೆ ಒಳಗಡೆ ಹಾಕ್ತಾ ಇದ್ದಾನೆ. ಮಕ್ಕಳ ಆಟ ಅಂದರೆ ನೋಡಿ ಹೆಂಗಿರುತ್ತೆ ಅಲ್ವಾ? ಅಷ್ಟು ತಾಳ್ಮೆಯಿಂದ ಎರಡೆರಡೇ ಅಕ್ಕಿ ಎರಡೆರಡೇ ಅಕ್ಕಿನ ತಗೊಂಡು ಅಷ್ಟೊತ್ತಿಂದ ಏನು ಮಾಡ್ತಿದ್ದಾನೆ ಅಂತಂದರೆ ಒಂಚೂರು ಸೌಂಡೇ ಇಲ್ಲ, ಸೈಲೆಂಟಾಗಿ ಅಕ್ಕಿ ಕಾಳೆಲ್ಲ ತೆಗೆದು ತೆಗೆದು ಅಲ್ಲಿ ಹಾಕ್ಕೊಂಡು ಆಟ ಆಡ್ಕೊಂಡು ನಿಂತಿದ್ದಾನೆ ಇವನು. ಅಯ್ಯೋ ಕತೆ ಹುಡ್ಕ.
ಅವಳಿಗೆ ಗೊತ್ತಿಲ್ಲ ಅನ್ನೋದೇ ಯಾವುದೂ ಇರಲಿಲ್ಲ. ಅವಳು ತುಂಬ ಪುಸ್ತಕಗಳನ್ನ ಓದ್ತಾ ಇದ್ಲು, ನಮಗೂ ಓದಿಸ್ತಾ ಇದ್ಲು.
<laughs> ನಂಗೆ ಕಟ್ ಮಾಡು.
ಬರೀ ಸ್ಕೂಲ್ ಪಾಠ ಓದೋದಷ್ಟೇ ಮುಖ್ಯ ಅಲ್ಲ, ಪ್ರಪಂಚ ಜ್ಞಾನ ಇಲ್ಲದೆ ಕೂಡ ಮನೆಗೆ ಬರೋ ಮ್ಯಾಗಝೀನ್ಸು, ನ್ಯೂಸ್ ಪೇಪರ್ಸು ಎಲ್ಲನೂ ಓದೋ ಥರ ಮಾಡ್ತಾ ಇದ್ಲು.
ನೋಡಿಲ್ಲಿ ಉಗುರು, ಕಟ್ ಮಾಡು ಉಗುರು.
ಮಕ್ಕಳು ಬಾವಿ ಕಪ್ಪೆ ಥರ ಆಗಬಾರ್ದು, ಎಲ್ಲನೂ ತಿಳ್ಕೊಂಡಿರ್ಬೇಕು, ಎಲ್ಲ ಗೊತ್ತಿರಬೇಕು ಅಂತ ಹೇಳೋಳು.
ಹಾಂ, ನೀನೇ ತಿನ್ನು, ಊಟ ಮಾಡು ನೀನೇ. 1 2 ಬಾಳೆಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಏಳು ಏನು ಮಾಡಬೇಕು?
ಇವತ್ತು ನಾನೇನಾದರೂ ದೊಡ್ಡ ಬಿಸ್ನೆಸ್ ಮನ್ ಆಗಿದ್ದೀನಿ, ಬ್ಯಾಂಕಿಂಗ್ ವ್ಯವಹಾರ ಜ್ಞಾನ ಇದೆ, ಇದೆ ನನ್ನ ತಾಯಿ ಕಟ್ಕೊಟ್ಟಿದ್ದು ಎಲ್ಲ ಅವಳದೇ ಬಳುವಳಿ.
ಪಲ್ಯಕ್ಕೆ ದಂಟು, 9 10 ಎಲೆ ಮುದಿರೆತ್ತು, 1ರಿಂದ 10 ಹೀಗಿತ್ತು, ಊಟದ ಆಟ ಮುಗಿದಿತ್ತು. ಮುಗೀತಾ ಊಟದ ಆಟ? ಬಾಯ್ ಬಾಯ್. ಊಟದ ಆಟಕ್ಕೆ ಬಾಯ್ ಬಾಯ್.
ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ಚಿಕ್ಕಪ್ಪನ ಮಗಳಿಗೆ ಒಬ್ಬರಿಗೆ ಡೆಲಿವರಿ ಆಗಿದೆ, ಪಾಪು ಆಗಿದೆ. ಹಾಗಾಗಿ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡಬೇಕು ಅವನು ಪಾಪುನ ನೋಡ್ಬಿಟ್ಟು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ. ಸೊ ಹಂಗಾಗಿ ಹೊರಡ್ತಾ ಇದ್ದೀವಿ. ಸೇಮ್ ಇವನು ಹುಟ್ಟಿದ ಹಾಸ್ಪಿಟ್ಲಲ್ಲೇ ಡೆಲಿವರಿ ಆಗಿರೋದು, ಅದೇ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ದಸರಾದ ವೈಭವ ಶುರು ಆಗ್ಬಿಟ್ಟಿದೆ ಇವಾಗಲೇ. ಎಲ್ಲ ಕಡೆ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸೊ ನೈಟ್ ಟೈಮ್ ಬಂದಿದ್ದರೆ ಚೆನ್ನಾಗಿರೋದು, ಲೈಟೆಲ್ಲ ಹಾಕಿರೋರು ನೋಡೋಕೆ ಚೆನ್ನಾಗಿರ್ತಿತ್ತು. ನಗರದಲ್ಲಿದ್ದಾಗ ನಾನು ಮಣಿ ಇಬ್ಬರು ಒಂದು ರೌಂಡ್ ಬರ್ತಿದ್ವಿ ನೈಟ್ ಟೈಮು.
ಇದ್ಯಾಕೆ ಹಿಂಗೆ ಕಾಲಾಗ್ತಿದ್ಯಾ?
ಸೆಕೆಂಡ್ ಫ್ಲೋರಲ್ಲಿ ಇದ್ದಿದ್ದು ವಾರ್ಡು. ಲಿಫ್ಟ್ ಏನೋ ಪ್ರಾಬ್ಲಮ್ ಆಗಿತ್ತು, ಅದು ಓಪನೇ ಆಗ್ತಿರ್ಲಿಲ್ಲ. ಸುಮಾರು ಜನ ವೆಯ್ಟ್ ಮಾಡ್ತಾಯಿದ್ರು. ಹಾಗಾಗಿ ಸುಮ್ಮನೆ ಏನಕ್ಕೆ ಅಲ್ಲಿ ನಿಂತ್ಕೊಳ್ಳೋದು ಅಂತ ಅಂದ್ಬಿಟ್ಟು ಮೆಟ್ಲು ಹತ್ಕೊಂಡೇ ಬಂದ್ಬಿಟ್ವಿ. ಪಾಪುನ ಕೆಳಗಡೆನೇ ನೋಡಿದ್ವಿ, ವ್ಯಾಕ್ಸಿನ್ಗೆ ಅಂತ ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ಇವತ್ತೇನೋ ಯಾರೂ ಬೇರೆ ಮಕ್ಳು ಯಾರೂ ಇರಲಿಲ್ವಂತೆ. ಅಂದರೆ ಅದು ಒಂದು ಟ್ಯೂಬ್ನ ಒಂದು ಸಲ ಅದು ಓಪನ್ ಮಾಡಿದ್ರೆ ಅದು 5 ಮಕ್ಳಿಗಾಗುತ್ತೆ. ಸೊ ಹಂಗಾಗಿ ಯಾರೂ ಮಕ್ಳು ಇರಲಿಲ್ಲ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಹಾಕ್ಸ್ಕೊಂಬಿಡಿ ಅಂದ್ರಂತೆ. ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು ಪಾಪುನ. ಹಾಗಾಗಿ ನಾವು ಅಲ್ಲೇ ಕೆಳಗಡೆ ನೋಡಿಕೊಂಡು ಮೇಲೆ ಬಂದ್ವಿ, ವಾರ್ಡಿಗೆ ಬಂದ್ಬಿಟ್ವಿ. ಪಾಪುಗೂ ಇವನಿಗೂ ಪುನರ್ವಂಗೂ ವ್ಯಾಕ್ಸಿನ್ ಹಾಕ್ಸ್ಬೇಕು ಇವಾಗ. 16ನೇ ತಿಂಗಳು ಕಂಪ್ಲೀಟ್ ಆದಮೇಲೆ ಒಂದು ವ್ಯಾಕ್ಸಿನ್ ಇದೆ. ಈಗ ಅವ್ನಿಗೆ 17 ತಿಂಗಳು ಕಂಪ್ಲೀಟ್ ಆಗೋಗಿದೆ, ಹಾಕ್ಸ್ಬೇಕು ಇವಾಗ ನಾಳೆ.
ಓ ಬೀಳ್ತೀಯ. ಬಂತು ಪಾಪು, ಬಂತು ನೋಡು, ಬಂತ ಪಾಪು. ಹ್ಮ್ ಹ್ಮ್.
ಅಯ್ಯೋ, ಅದತ್ರ ಖುಷಿ ಪಡ್ತೀಯಲ್ಲೋ.
ನೋಡು ಬಾ ಇಲ್ಲಿ ಪಾಪ ಅಳ್ತಾವಳೆ ನೋಡು ಬಾ.
ಏನಂದ್ರು ಬರಲ್ಲ ಅಂತದ್ಕ.
ಪಾಪು ಎದ್ ಬಾ ನೋಡು ಬಾ ಇಲ್ಲಿ, ಯಾಕೆ ಅಳ್ತಾವಳೆ ಕೇಳು. ಹೆಂಗ್ ಅಳ್ತಾಳೆ ಹೇಳು. ಹತ್ ಬರ.
ಹತ್ತಿಸು ಹತ್ತಿಸು.
ಹೆಂಗ್ ಅಳ್ತಾಳೆ?
ಅವಳು ಅಳ್ತಾ ಇದ್ಲು, ಅದಕ್ಕೆ ಅವಳು ಹೆಂಗೆ ಅಳ್ತಾಳೆ ತೋರಿಸು ಅಂತಂದರೆ ಇವನು ತೋರಿಸ್ತಿದ್ದ ಅವಳು ಹೆಂಗೆ ಅಳ್ತಾಳೆ ಅಂತ. ಅವ್ನು ತುಂಬ ಖುಷಿ ಆಯಿತು ಅವನಿಗೂ ನೋಡಿಬಿಟ್ಟು. ಆದರೆ ನಾನು ಮಾತ್ರ ಪಾಪುನ ಎತ್ಕೊಳ್ಳೋಂಗಿಲ್ಲ, ಎತ್ಕೊಂಡ್ರೆ ಇವನು ಕೋಪ ಬಂದ್ಬಿಡ್ತಿತ್ತು, ಬೇಡ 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 ಅಂತಿದ್ದ. ಆಮೇಲೆ ಅದನ್ನು ಕ್ಲೋಸ್ ಮಾಡಿದ್ರೆ ಕ್ಲೋಸ್ ಮಾಡಬಾರ್ದಂತೆ ಅವನಿಗೆ, ಅದು ಓಪನ್ ಮಾಡಿ ಬಿಟ್ಬಿಡ್ಬೇಕು, ಇವ್ನು ಕೂತ್ಕೊಂಡು ಸುಮ್ಮನೆ ಪಾಪು ನೋಡಬೇಕಂತೆ. ಆ ಥರ ಮಾಡ್ತಿದ್ದ. ಅವಳು ಹೆಂಗೆ ಸೌಂಡ್ ಮಾಡ್ತಾಳೆ ಹಂಗೆ ಮಾಡ್ತಿದ್ದ.
ಬಾಪು ಮನೆ ಕರ್ಕೊಂಡು ಹೋಗೋಣ ಪಾಪು, ಅವಳನ್ನ ಕರ್ಕೊಂಡು ಹೋಗೋಣ. ಹ್ಞೂ ಕೊಡ್ತೀನಿ ಏನು ಕರಿ, ಎದ್ದೇಳು ಹೋಗೋಣ ನಡಿಯೇನೋ, ಮನೆಗೆ ಹೋಗೋಣ ಬಾ ಅನ್ನು. ಹ್ಞೂ ಬಾಯ್. ಕರ್ಕೊಳ್ಳ ಪಾಪು, ಕರ್ಕೊಳ್ಳ ನಾನು. ಹಾಂ ಹೇಳು ಪಾಪು, ಕರ್ಕೊಳ್ಳ ನಾನು ಬೇಡವಾ? ಹಾಂ.
ಆಮೇಲೆ ಅಲ್ಲಿಂದ ಪಪ್ಪು ನೋಡಿಕೊಂಡು ಮನೆಗೆ ಬಂದ್ವಿ. ಇವನಿಗೆ ಸೈಕಲ್ ಥರ ಕೇಳಿದ್ದೆ, ಮೈಸೂರಿಗೆ ಹೋಗಿದ್ರಲ್ಲ ಹಂಗೆ ಅಲ್ಲೇ ಬರ್ತಾ ತಗೊಬನ್ನಿ ಅಂತ ಹೇಳಿದ್ದೆ. ತಗೊಂಬಂದಿದ್ರು. ಇವನಂತೂ ಸಖತ್ ಖುಷಿಪಟ್ಟ. ಅವನಿಗೆ ಸೈಕಲಲ್ಲಿ ಸೈಕಲ್ ಕೂತ್ಕೋಬೇಕು, ಅದನ್ನು ಹೊಡಿಬೇಕು, ಅದು ಗೊತ್ತಿಲ್ಲ ಅವನಿಗೆ, ಅದು ಬೇಕಿಲ್ಲ. ಅದು ಸೌಂಡ್ ಮಾಡುತ್ತೆ, ಅದನ್ನು ಅವ್ನು ಎಂಜಾಯ್ ಮಾಡ್ತಿದ್ದಾನೆ ಅಷ್ಟೇ. ಕೂತ್ಕೊಂಡೇ ಬೌನ್ಸ್ ಮಾಡ್ತಿದ್ದ, ಡ್ಯಾನ್ಸ್ ಮಾಡ್ತಿದ್ದ ಅವನು. ಸಖತ್ ಖುಷಿಯಾಗೋಯ್ತು ಅವನಿಗೆ.
ನಾನು ನೆಕ್ಸ್ಟ್ ತೋರಿಸ್ತೀನಿ ನಾನು ಪೂರ್ತಿ ಸೈಕಲ್ ಹೆಂಗಿದೆ ಏನು ಅಂತ. ಸೊ ನನಗೆ ಆ್ಯಕ್ಚುಲಿ ಈ ರೇಂಜಲ್ಲಿ ತೊಗೋಬೇಕು ಅಂತ ನಾನು ಅಂದ್ಕೊಂಡಿರಲಿಲ್ಲ, ಸಿಂಪಲ್ಲಾಗಿರೋದೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಫೋಟೋ ತೆಗೆದೆಲ್ಲ ಕಳಿಸಿದಾಗ ಅದು ಯಾಕೋ ನನಗೆ ಸ್ವಲ್ಪನೂ ಇಷ್ಟನೇ ಆಗಲಿಲ್ಲ, ಏನೇನೂ ಇಲ್ಲ, ಅದಕ್ಕೆ 2000 ಹೇಳ್ತಿದ್ದಾರೆ. ಆಮೇಲೆ ಇದು ಈ ಥರದ್ದು ನೋಡಿದೆ, ಇದಕ್ಕೆ ಅದು 2000, ಇದು 3000 ಅಷ್ಟೇ, ಬರೀ 1000 ತಾನೇ ಬಿಡು, ಇದೇ ತೊಗೊಂಬಿಡೋಣ ಅಂತ ನನಗೆ ಅನ್ನಿಸ್ತು. ಆಮೇಲೆ ಇದನ್ನೇ ಸೆಲೆಕ್ಟ್ ಮಾಡಿದೆ. ಚೆನ್ನಾಗಿದೆ ಸೈಕಲ್ ಮಾತ್ರ. ಈಗ ಅವನಿಗೆ ಕಾಲೇ ಎಟ್ಕಲ್ಲ ಪೆಡಲ್ ಮಾಡೋದಕ್ಕೆ, ಇನ್ನೂ ಒಂದು 2 ವರ್ಷ ಬೇಕು.
ನೋಡಿ, ಸೊ ನಾನು ಪೂರ್ತಿ ತೋರಿಸ್ತೀನಿ ನಾನು. ಇಲ್ಲಿ ಮುಂದ್ಗಡೆ ಒಂದು ಬ್ಯಾಸ್ಕೆಟ್ ಇದೆ, ಆ ಬ್ಯಾಸ್ಕೆಟ್ನ ಈ ಥರ ಇದನ್ನು ಕ್ಲೋಸ್ ಮಾಡ್ಬೋದು. ಏನಮ್ಮ ಏನಮ್ಮ ಕೂತ್ಕೋ ಅಲ್ಲೇ. ವಿಡಿಯೋ ಮಾಡೋಣ ಅಂದ್ಬಿಟ್ಟು ಶುರು ಮಾಡಿದೆ, ಆದರೆ ಇವನು ಬಿಡ್ತಿಲ್ಲ, ಸೀಬೆಕಾಯಿ ತಿಂತಾ ಇದ್ದಾನೆ. ನಂಗೆ TV ಹಾಕು, ಅಂಬ ಹಾಕು ಅಂತ ಅಂದ್ಬಿಟ್ಟು ಅಳಕ್ಕೆ ಶುರು ಮಾಡಿಬಿಟ್ಟ. ಅದಕ್ಕೆ ಆನ್ ಮಾಡಿದೆ, ತಿಂತಾ ನೋಡ್ತಾ ನಿಂತಿದ್ದಾನೆ. ಓಕೆ, ಸೊ ಇದು ಟೈಯರೆಲ್ಲ ಅಷ್ಟೇ ಚೆನ್ನಾಗಿದೆ ಟೈರ್ ಕೂಡ. ಇದು ಮಾಮೂಲಿ ಇವಾಗ ದೊಡ್ಡ ಬೈಕ್ದು ಅಥವಾ ಗಾಡಿದು ಸೈಕಲ್ದು ಟೈರ್ ಬರುತ್ತಲ್ಲ, ಅದೇ ಥರ ಟೈಯರೇನೆ, ರಬ್ಬರ್ ಥರ ಇದೆ. ಆಮೇಲೆ ನೆಕ್ಸ್ಟ್ ಬಂದರೆ ಇಲ್ಲಿ ಫುಟ್ ರೆಸ್ಟ್ ಕೂಡ ಕೊಟ್ಟಿದ್ದಾರೆ. ಚಿಕ್ಕ ಮಕ್ಕಳಿಂದ ಅಂದರೆ 2 ವರ್ಷ 1.5 ವರ್ಷ ಆ ಮಕ್ಕಳು ಯೂಸ್ ಮಾಡ್ಬೋದು ಅನ್ನೋ ರೀಸನ್ಗೆ. ಆದರೆ ಇವನಿಗಿದು ಕಾಲು ಎಟ್ಕಲ್ಲ, ಪೆಡ್ಲ್ ಮಾಡೋಕ್ಕಾಗಲ್ಲ, ನಾವು ತಳ್ಳಿದ್ರೆ ಕೂತ್ಕೊತಾನೆ ಅಷ್ಟೇ. ಫುಟ್ ರೆಸ್ಟ್ ಇರೋದ್ರಿಂದ ಇದ್ರ ಮೇಲೆ ಹಿಂಗೆ ಕಾಲು ಹಾಕ್ಕೊಂಡು ಕೂತ್ಕೊತಾನೆ. ಇದನ್ನು ಬೇಡ ಅಂತಂದರೆ ರಿಮೂವ್ ಮಾಡ್ಬೋದು, ಇಲ್ಲಾಂದರೆ ಈ ಥರ ಫೋಲ್ಡ್ ಮಾಡ್ತೀನಿ ಅಂದರೆ ಈ ಥರ ಫೋಲ್ಡ್ ಮಾಡ್ಕೊಬೋದು. ಇಲ್ಲಾಂದರೆ ನೋಡಿ ಇಲ್ಲಿ ಸ್ಕ್ರೂ ಕೊಟ್ಟಿದ್ದಾನೆ ಆ ಕಡೆ, ನೋಡಿ ಈ ಕಡೆ, ಅಲ್ಲೂ ಬೇಡ ಅಂತಂದರೆ ರಿಮೂವ್ ಮಾಡ್ಬೋದು. ಹಿಂದ್ಗಡೆ ಒಂದು ಬ್ಯಾಸ್ಕೆಟ್ ಕೊಟ್ಟಿದ್ದಾನೆ, ಇಲ್ಲಿ ಸೇಫ್ಟಿಗೆ ಅಂತ ಮಕ್ಕಳು ಬಿದೋಗ್ಬಾರ್ದು ಅಂತ ಅಂದ್ಬಿಟ್ಟು. ಏನಮ್ಮ ಓನಮ್ಮ ಅಂಬನ. ಆಮೇಲೆ ಇದು ಅಷ್ಟೇ ನೋಡಿ, ತುಂಬ ಸಾಫ್ಟಾಗಿದೆ, ಅದೇನು ಒತ್ತುತ್ತೆ ಮಕ್ಕಳಿಗೆ ಆ ಥರ ಏನಿಲ್ಲ. ಆಮೇಲೆ ಇದನ್ನು ಅಷ್ಟೇ ರಿಮೂವ್ ಮಾಡ್ಬೋದು ಬೇಡ ಅಂತ ಅಂದರೆ. ಇಲ್ಲಿ ಮುಂದ್ಗಡೆನೂ ಅಷ್ಟೇ ಸೇಫ್ಟಿಗೆ ಅಂತ ಅಂದ್ಬಿಟ್ಟು ಇದು ಕೊಟ್ಟಿದ್ದಾರೆ. ಇದು ಹಾಕಿಲ್ಲ ಅಂದರೆ ಇಲ್ಲಿ ಕೆಳಗಡೆಯಿಂದ ಬಂದ್ಬಿಡ್ಬೋದು ಜಾರ್ಕೊಂಡು, ಹಂಗಾಗಿ ಇದನ್ನು ಸೇಫ್ಟಿಗೆ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೊಂದು ಬಟನ್ ಇದೆ ನೋಡಿ, ಈ ಬಟನ್ ಪ್ರೆಸ್ ಮಾಡಿದ್ರೆ ಇದನ್ನು ಓಪನ್ ಮಾಡ್ಬೋದು. ಇದೆರಡು ಓಪನ್ ಆಗುತ್ತೆ. ಇಲ್ಲಿ ಸ್ವಲ್ಪ ಹಾರ್ಡ್ ಅಂತ ಅನಿಸುತ್ತೆ, ಇದು ಸೀಟೆಲ್ಲ ಸಾಫ್ಟಾಗಿದೆ ಇಲ್ಲೂ ಅಷ್ಟೇ, ಬಟ್ ಇದೊಂದು ಸ್ವಲ್ಪ ಹಾರ್ಡ್ ಅಂತ ಅನಿಸುತ್ತೆ. ಆಮೇಲೆ ಮೇಲ್ಗಡೆ ಇಲ್ಲಿ ಸನ್ ಪ್ರೊಟೆಕ್ಷನ್ಗೆ ಅಂತ ಅಂದ್ಬಿಟ್ಟು ಇದನ್ನು ಕೊಟ್ಟಿದ್ದಾರೆ. ಬಟ್ ಅಷ್ಟೊಂದು ಸ್ಟಿಫಾಗಿ ಕೂತ್ಕೊಳ್ತಿಲ್ಲ ಇದು, ಬಟ್ ಚೆನ್ನಾಗಿದೆ.
ನೋಡಿ, ಈ ಥರ ಇದೆ. ಬೇಡ ಅಂತಂದರೆ ಹಿಂಗೆ ಕ್ಲೋಸ್ ಮಾಡ್ತೀನಿ ಅಂದರೆ ಕ್ಲೋಸ್ ಮಾಡ್ಬೋದು. ಇಲ್ಲ ಇದೇನು ಬೇಡ ಅಂತಂದ್ರೂ ನಾವಿಲ್ಲಿ ರಿಮೂವ್ ಮಾಡ್ಕೊಬೋದು. ನೋಡಿ, ಇಲ್ಲಿ ಕೊಟ್ಟಿದ್ದಾರಲ್ಲ, ಇದನ್ನೇ ಪೂರ್ತಿ ಇದನ್ನೇ ರಿಮೂವ್ ಮಾಡ್ಬೋದು. ಇಲ್ಲ ಈ ಕವರ್ ಮಾತ್ರ ರಿಮೂವ್ ಮಾಡ್ತೀವಿ ಅಂತಂದರೆ ಈ ಕವರ್ನು ಇದನ್ನು ರಿಮೂವ್ ಮಾಡ್ಕೊಬೋದು ಆ ಥರ. ಮತ್ತು ಇಲ್ಲಿ ನಮಗೆ ಆ್ಯಕ್ಚುಲಿ ನನಗಿದು ತುಂಬ ಇಷ್ಟ ಆಗಿದ್ದು. ಇಲ್ಲಿ ನೋಡಿ, ನಾವಿಲ್ಲಿ ರೊಟೇಟ್ ಮಾಡಿದ್ರೆ ಸೊ ಹ್ಯಾಂಡ್ಲು ಈ ಹ್ಯಾಂಡಲ್ಗೂ ಮುಂದ್ಗಡೆ ಹ್ಯಾಂಡಲ್ಗೂ ಕನೆಕ್ಷನ್ ಇದೆ. ನಾವಿಲ್ಲಿ ಹ್ಯಾಂಡಲ್ನ ಟರ್ನ್ ಮಾಡಿದ್ರೆ ಅಲ್ಲಿ ಮುಂದ್ಗಡೆ ಹ್ಯಾಂಡಲ್ ಕೂಡ ಟರ್ನ್ ಆಗುತ್ತೆ. ಚೆನ್ನಾಗಿದೆ. ಇಲ್ಲಿ ವಾಟರ್ ಬಾಟಲ್ಗೆ ಅಂತ ಸ್ಪೇಸ್ ಕೊಟ್ಟಿದ್ದಾನೆ. ಬಟ್ ಇದು ಬಾಟಲ್ ಚೆನ್ನಾಗಿಲ್ಲ, ತುಂಬ ಸ್ಮೆಲ್ ಇದೆ ಇದು. ಇದರಲ್ಲೆಲ್ಲ ವಾಟರ್ ಹಾಕೊಂಡು ಕುಡಿಯೋ ಥರ ಅಲ್ಲ ಇದು, ಸುಮ್ಮನೆ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಇಟ್ಕೋಬೇಕಷ್ಟೇ. ಆ್ಯಂಡ್ ಇಲ್ಲಿ ಇದು ಮ್ಯೂಸಿಕ್ ಬರುತ್ತೆ ಹಾಕಿದ್ರೆ. ಅವನಿಗೆ ಸೈಕಲ್ ಹೊಡಿಬೇಕು, ಅದ್ರ ಮೇಲೆ ಕೂತ್ಕೊಬೇಕು, ಅದೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಇದನ್ನು ಪ್ರೆಸ್ ಮಾಡ್ತಾನೆ, ಮ್ಯೂಸಿಕ್ ಬರುತ್ತೆ, ಅದು ಎಂಜಾಯ್ ಮಾಡ್ತಾನೆ ಅಷ್ಟೇ. ಚೆನ್ನಾಗಿದೆ ಸೈಕಲ್ ಮಾತ್ರ, ನಂಗೆ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಇದನ್ನು ಆನ್ಲೈನಲ್ಲಿ 1,500ಕ್ಕೆ ನೋಡಿದೆ, ಅಲ್ಲೇ ತರ್ಸೋಣ ಅಂದ್ಬಿಟ್ಟು ಬುಕ್ ಕೂಡ ಮಾಡಿಬಿಟ್ಟೆ. ಯಾಕಂದರೆ ಅಂಗಡಿನಲ್ಲಿ ತುಂಬ ಜಾಸ್ತಿ ಹೇಳ್ತಾಯಿದ್ರು ಇದಕ್ಕೆ. ಆ್ಯಕ್ಚುಲಿ ಇದಕ್ಕೆ ಎಷ್ಟು ಹೇಳ್ದ ಅಂದರೆ 3,000 3,500ನ ಎಷ್ಟೋ ಹೇಳ್ದ. ಆಮೇಲೆ ಕೊನೆಗೆ ಕಡಿಮೆ ಹಾಕಿ ಹಾಕಿ 2.5ಗೇನೋ ಹಾಕ್ಕೊಟ್ಟಿದ್ದಾನೆ. ಆಮೇಲೆ ಇದು ಹ್ಯಾಂಡ್ಲು ಅಷ್ಟೇ ಚೆನ್ನಾಗಿದೆ. ಇದು ಇರಲಿಲ್ಲ, ಮಿರರ್ ಇರಲಿಲ್ಲ, ಇವರು ಇರಲಿ ಹಾಕು ಅಂತ ಅಂದ್ಬಿಟ್ಟು ಹಾಕ್ಸ್ಕೊಂಬಂದಿದ್ದಾರೆ. ಸೊ ಫೈನಲಿ ಚೆನ್ನಾಗಿದೆ ಸೈಕಲ್ಲು. ಬೇಡ ನೋಡಿ, ಎಲ್ಲದಕ್ಕೂ ಈ ಥರ ಕೊಟ್ಟಿದ್ದಾನೆ. ಏನು ಬೇಡ ನಾವು ಅದನ್ನು ರಿಮೂವ್ ಮಾಡ್ಕೊಬೋದು. ಇದು ಬೇಡ ಅಂತಂದರೆ ಇದನ್ನು ಓಪನ್ ಮಾಡಿದ್ರೆ ನೋಡಿ, ಇದನ್ನು ಅಷ್ಟೇ, ಹ್ಯಾಂಡ್ಲು ಬೇಡ ಅಂದರೆ ಹ್ಯಾಂಡ್ಲು ರಿಮೂವ್ ಮಾಡ್ಕೊಬೋದು. ಪ್ರತಿಯೊಂದನ್ನು ಇಲ್ಲಿ ಏನೇನಿದೆ ನಮ್ಗೆ ಏನು ಬೇಡ ಅನಿಸುತ್ತೆ ಎಲ್ಲನೂ ರಿಮೂವ್ ಮಾಡ್ಕೊಬೋದು. ನಾನು ಆ್ಯಕ್ಚುಲಿ ಇದನ್ನು ಅರ್ಜೆಂಟಲ್ಲಿ ತರಿಸ್ಕೊಂಡೆ. ಏನಕ್ಕೆ ಅಂದರೆ ನನಗೊಂಥರ ಖುಷಿ. ಏನು ಖುಷಿ ಅಂತಂದರೆ, ಆಯುಧ ಪೂಜೆ ದಿವಸ ಈ ದೊಡ್ಡ ದೊಡ್ಡ ವೆಹಿಕಲ್ ಇರುತ್ತೆ, ದೊಡ್ಡ ದೊಡ್ಡ ವೆಹಿಕಲ್ ಜೊತೆ ಗಾಡಿ ಜೊತೆ ಎಲ್ಲ ನನ್ನ ಮಗಂದು ಈ ಸೈಕಲ್ನ ನಿಲ್ಲಿಸ್ಬಿಟ್ಟು ಪೂಜೆ ಮಾಡಿಸ್ಬೇಕು ಅವನ ಹತ್ರ ಅಂತ ನನಗೆ ಇಷ್ಟ ಇತ್ತು. ಆ ಒಂದು ಕಾರಣಕ್ಕೋಸ್ಕರನೇ ನಾನು ಅರ್ಜೆಂಟಲ್ಲಿ ತರಿಸ್ಕೊಂಡೆ. ನನಗೆ ಆ್ಯಕ್ಚುಲಿ ನಾನೇ ಹೋಗಿ ನೋಡ್ಬಿಟ್ಟು ತರೋಣ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಯಾವತ್ತಿದ್ರೂ ತರಲೇಬೇಕಲ್ಲ ಬಿಡು, ಇವಾಗಲೇ ತರಿಸ್ಬಿಡೋಣ ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲಿ ತರಿಸ್ದೆ. ಇವಾಗ ತಗೋಬೇಕು ಅಂತ ಐಡಿಯಾನೇ ಇಲ್ಲ, ಸಡನ್ನಾಗಿ ಫ್ಲ್ಯಾಶ್ ಆಯಿತು, ತಡಿ ಆಯುಧ ಪೂಜೆ ಇದೆ ತರಿಸ್ಬಿಡೋಣ ಇವಾಗಲೇ ಅಂತ ಅಂದ್ಬಿಟ್ಟು ತರಿಸ್ದೆ. ನನಗೆ ಆ್ಯಕ್ಚುಲಿ ಇಷ್ಟು ಈ ರೇಂಜಲ್ಲಿ ನಾನು ಅಂದ್ಕೊಂಡಿರಲಿಲ್ಲ, ಕಡಿಮೆ ರೇಂಜೇ ತೊಗೊಳ್ಳೋಣ ಅಂತ. ಬಟ್ ನಂಗೆ ಅಮೌಂಟ್ ತುಂಬ ವೇರಿ ಏನು ಅಂತ ಅನ್ನಿಸ್ಲಿಲ್ಲ. ಅದಕ್ಕೆಲ್ಲ ಸಿಂಪಲ್ಲಾಗಿರೋದಕ್ಕೂ 2000, ಇದಕ್ಕೆ ಮೇಲೆ 1000 ತಾನೇ ಬಿಡು, ತರೋ ತರೋತ ಚೆನ್ನಾಗಿರೋದೇ ತೊಗೊಳ್ಳೋಣ. ಇದನ್ನು ಆ್ಯಕ್ಚುಲಿ ಇನ್ನೂ ಇವನಿಗೆ ಇನ್ನೂ 3 ವರ್ಷ ಆದರೂ ಯೂಸ್ ಮಾಡ್ಬೋದು. ಅಂದರೆ ಇವ್ನು ಯಾವಾಗ 5 ಇಯರ್ ಬೇಬಿ ಆಗ್ತಾನಲ್ಲ ಅಲ್ಲಿವರೆಗೂ ಯೂಸ್ ಮಾಡ್ಬೋದು ಇದನ್ನು. ಯಾಕಂದರೆ ಇವಾಗ ಅವನಿಗೆ ಪೆಡ್ಲ್ ಮಾಡೋಕ್ಕೆಲ್ಲ ಆಗಲ್ಲ, ಕಾಲು ಎಟ್ಕಲ್ಲ. ಅಂದ್ರೂ ಟ್ರೈ ಮಾಡ್ತಾನೆ ಪೆಡ್ಲ್ನ ಟಚ್ ಮಾಡೋದಕ್ಕೆ, ಬಟ್ ಕಾಲು ಎಟ್ಕಲ್ಲ. 5 ವರ್ಷದ ಬೇಬಿವರೆಗೂ ಇವನು ಇದನ್ನು ಯೂಸ್ ಮಾಡ್ಬೋದು. ಹಾಗಾಗಿ ಇರಲಿ ಬಿಡು ಅಂತ ಅಂದ್ಬಿಟ್ಟು ನಾನು ತರಿಸ್ಕೊಂಡೆ. ಇವ್ನು ನೋಡಿ ಇವನ ಆಟನ, ಆ ರಿಮೋಟ್ ತೊಗೊಂಡು ಆಫ್ ಮಾಡೋದು ಆನ್ ಮಾಡೋದು ಇದೇ ಒಂದು ಆಟ ಆಗೋಗಿದೆ. ನಾನು ಇವನಿಗೆ ಅಭ್ಯಾಸ ಮಾಡಬಾರ್ದು ಅಂತ ಅಂದ್ಕೊಂಬಿಟ್ಟಿದ್ದೆ, ಅದು ಹೆಂಗೋ ಅಭ್ಯಾಸ ಮಾಡ್ಕೊಂಬಿಟ್ಟ ಇವನು. ನೋಡಿ. <laughs> ಇದ್ದಕ್ಕಿದ್ದಂಗೆ ನೆನೆಸ್ಕೊಂಬಿಡ್ತಾನೆ. ನಾವು ಆ್ಯಕ್ಚುಲಿ ಈ ರಿಮೋಟ್ನ ಅವನಿಗೆ ಪರಿಚಯನೇ ಮಾಡಿರಲಿಲ್ಲ. ಎತ್ತಿ ಎತ್ತಿ ತೆಗ್ದಿಟ್ಟು ಎತ್ತಿಟ್ಬಿಡ್ತಿದ್ವಿ, ಆನ್ ಮಾಡೋದಷ್ಟೇ. ಆಮೇಲೆ ಆನ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತಿದ್ವಿ. ಅದನ್ನು ನೋಡ್ಕೊಂಬಿಟ್ಟು ಇದ್ರಲ್ಲಿ ಮಾತ್ರ ನಾವು ಯೂಟ್ಯೂಬ್ ಅವೆಲ್ಲ ಆಪ್ರೇಟ್ ಮಾಡೋಕ್ಕಾಗೋದು, ಅದು ಅವನಿಗೆ ಗೊತ್ತಾಗ್ಬಿಟ್ಟಿದೆ. ಅದನ್ನು ನೋಡಿಕೊಂಡು ನೋಡಿ ಅವ್ನ ಖುಷಿ, ನೋಡಿ ಅವ್ನ ಖುಷಿನ. ಅಯ್ಯ ಬಂದ್ಬಿಡ್ತಾ ನೋಡಿ, ಹೆಂಗೋ ಹಾಕ್ಬಿಟ್ಟ ಕಳ್ಳ. ಆನ್ ಆಗೋಯ್ತು ಅಂತ ಖುಷಿ ಅವನಿಗೆ ಅಂತ ಎತ್ತಿಟ್ಬಿಡ್ತೀವಲ್ಲ, ಗೊತ್ತಾಗ್ಬಿಟ್ಟಿದೆ ಅವನಿಗೆ ಜಾಗ. ಅಲ್ಲಿ ಹೋಗಿ ನಿಂತ್ಕೊಂಡು ಜೋರಾಗಿ ಅಳಕ್ಕೆ ಶುರು ಮಾಡ್ತಾನೆ, ಅಂಬ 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 ಅಂದ್ಕೊಂಡು. ಅಂಬ ಅಂದರೆ ನಾನೇ ಅರ್ಥ ಮಾಡ್ಕೋಬೇಕು ಅವನಿಗೆ, ಯೂಟ್ಯೂಬ್ ಆನ್ ಮಾಡಿಕೊಡ್ಬೇಕು, ಪುಣ್ಯಕೋಟಿ ಹಾಕ್ಕೊಡ್ಬೇಕು ಅಂತ ನಾನೇ ಅರ್ಥ ಮಾಡ್ಕೊಂಡು ಹಾಕ್ಕೊಡ್ಬೇಕು. ಹಾಕೊಡೋವರೆಗೂ ಬಿಡಲ್ಲ, ಅರ್ಥನೇ ಅರ್ಚುತ್ತಾನೆ. ಅಯ್ಯಪ್ಪ, ನಾನು ಶಾರ್ಟ್ಸಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ ಹೆಂಗೆ ಅಳ್ತಿದ್ದಾನೆ ಅವನು ಅಂತ. ಒಂದು ಮ್ಯೂಸಿಕ್ ಹಾಕ್ಬಿಟ್ಟು ಶಾರ್ಟ್ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಬನ್ನಿ ಒಂದು ಸಲ, ಚೆನ್ನಾಗಿದೆ. ಅವ್ನು ಹೆಂಗೆ ಅಳ್ತಾನೆ ಅಂತ ಪಾಪ ಅನ್ನಿಸ್ಬಿಡುತ್ತೆ ಅವ್ನು ಅಳ್ತಾ ಇರೋದು ನೋಡಿದ್ರೆ. ಸೊ ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ, ಅದ್ರ ಬಗ್ಗೆನೂ ನಾನು ನಿಮಗೆ ನೆಕ್ಸ್ಟು ವಿಡಿಯೋದಲ್ಲಿ ನಾನು ಹೇಳ್ತೀನಿ ಹೆಂಗಾಯಿತು, 1000 ಸಬ್ಸ್ಕ್ರೈಬರ್ಸ್ ಹೆಂಗೆ ಕಂಪ್ಲೀಟ್ ಮಾಡಿದೆ, 4000 ವಾಚಿಂಗ್ ಅವರ್ಸ್ನ ಹೆಂಗೆ ಕಂಪ್ಲೀಟ್ ಮಾಡಿದೆ, ಅದೆಲ್ಲ ನಾನು ನಿಮಗೆ ಡೀಟೇಲ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊತಿದ್ದೀನಿ. ನಾನು ಲೈವ್ ಕೂಡ ಬಂದಿದೆ ಅದೇ ಕಾರಣಕ್ಕೋಸ್ಕರ. ಸೊ ಅದೆಲ್ಲ ಡೀಟೇಲ್ಡಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್. ಪಾಪ ಬಾಯ್ ಇಲ್ಲಿ ಪುನರ್ವಾ ಬಾಯ್ ಹೇಳು ಎಲ್ಲರಿಗೂ. ಪುನು ಬಂಗಾರ ಲೋ ಇಲ್ಲಿ ನೋಡಿ, ಇಲ್ಲಿ ಬಾಯ್ ಹೇಳು ಎಲ್ಲರಿಗೂ. ಅವ್ನು ಕರೆದ್ರೂ ತಿರುಗಿ ನೋಡಲ್ಲ ಇವಾಗ.